ಹರನಾಡಿದ ತಾಂಡವ ತೋಂ ತಕ್ಕ ಜಣು ಎಂದು ಹರನಾಡಿದ ತಾಂಡವ ತೋಂ ತಕ್ಕ ಜಣು ಎಂದು ಶಿರದಲ್ಲಿ ಧರಿಸಿದ ಸುರಗಂಗೆಯುತ ಬರದಿಂದಲಿ ಬೋರ್ಗರೆಯುತ್ತಲಿರುತ್ತಿದೆ ಹರನಾಡಿದ ತಾಂಡವ ತೋಂ ತಕ್ಕ ಜಣು ಎಂದು ಹರನಾಡಿದ ತಾಂಡವ. ಧಿಂ ಧಿಂ ದಿಮಿ ಕೀಟ ದಿಮಿ ಕಿಟ ದಿಮಿ ದಿಮಿ ದಿಂದ ತಿರಕಿಟ ತಿರಕಟಗದು ಕನ ಧಿಂ ಧಿಂ ದಿಮಿ ಕಿಟ ದಿಮಿ ಕಿಟ ದಿಮಿ ದಿಮಿ ದಿಂದ ತಿರಕಿಟ ತಿರಕಟಗದು ಕನ ವೃಂದಾರತ ಸಂದೋಹವು ಬಗೆ ಬಗೆ ವೃಂದ ವಾದ್ಯಗಳ ಅಂದದಿ ನುಡಿಯಲು ಹರ ನಾಡಿದ ತಾಂಡವ ತೋಂ ತಕ್ಕ ಜನು ಎಂದು ಹರನಾಡಿದ ತಾಂಡವ. ಪಣಿಪಣಗಳು ಪೂತ್ಕರಿಸಲು ಪಣಿಮಣಿ ಗಣಗಣ ತಳ ತಳ ಬೆಳಕಿನ ಸೆಳೆಗಳು. ಪಣಿಪಣಗಳು ಪೂತ್ಕರಿಸಲು ಪಣಿಮಣಿ ಗಣಗಣ ತಳ ತಳ ಬೆಳಕಿನ ಸೆಳೆಗಳು ಕುಣಿ ಕುಣಿದಾಡುವ ಗಣಗಣ ಮಧ್ಯನಿ ಪರಿಭೂಷಣ ಶಿವ ಮಹಿಮನ ಮರೆತು ಹರನಾಡಿದ ತಾಂಡವ ತೋಂ ತಕ್ಕ ಜನು ಎಂದು ಹರನಾಡಿದ ತಾಂಡವ. ಅಂಬುದಿ ಯೋಗಿ ಯೋಗಿ ಕೊಂಬಿನಿ ತಕ ತಕ ಅಂಬಲದಲ್ಲಿ ಕಾದಂಬಿನಿ ಯೋರಲು. ಅಂಬುದಿ ಯೋಗಿ ಯೋಗಿ ಕೊಂಬಿನಿ ತಕ ತಕ ಅಂಬಲದಲ್ಲಿ ಕಾದಂಬಿನಿ ಯೋರಲು ಭಂ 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 ಶಂಖವನೂದಲು ಅಂಬಕ ಗೌರಿ ಚುಂಬಕ ದಿತ್ತೈ ಹರನಾಡಿದ ತಾಂಡವ ತೋಂ ತಕ್ಕ ಜನು ಎಂದು ಹರನಾಡಿದ ತಾಂಡವ. ಸೋಮಕಲಾನಿಧಿ ರಾಮನಿವಾರಕ ರಾಮನಾಮ ಮಧು ಪ್ರೇಮಿ ಮಹೇಶ್ವರ. ಸೋಮಕಲಾನಿಧಿ ರಾಮ ನಿವಾರಕ ರಾಮನಾಮ ಮಧು ಪ್ರೇಮಿ ಮಹೇಶ್ವರ ರಾಮದೇವಗಿರಿ ಜಾಧವ ಕೆಂಬಾರಿ ಭೀಮನೊಡೆ ಶ್ರೀ ರಾಮನ ಹೋಲಿಸಲು ಹರನಾಡಿದ ತಾಂಡವ ತೋಂ ತಕ್ಕ ಜನು ಎಂದು ಹರನಾಡಿದ ತಾಂಡವ ತೋಂ ತಕ್ಕ ಜನು ಎಂದು ಶಿರದಲ್ಲಿ ಧರಿಸಿದ ಸುರಗಂಗೆಯುತ ವರದಿಂದಲಿ ಬೋರ್ಗರೆಯುತ್ತಲಿರುತ್ತಿದೆ ಹರನಾಡಿದ ತಾಂಡವ ತೋಂ ತಕ್ಕ ಜನು ಎಂದು ಹರನಾಡಿದ ತಾಂಡವ ತಾಂಡವ ತಾಂಡವ.